ಆತ್ಮೀಯರೇ, ಭಗೀರಥ ಪ್ರಯತ್ನ ಎಂದರೇನು? ಭಗೀರಥ ಯಾರು? ಭಗೀರಥನು ಗಂಗೆಯನ್ನು ಭೂಮಿಗೆ ತರಲು ಕಾರಣ ಏನು? ಸ್ವರ್ಗಲೋಕದ ಗಂಗೆಯನ್ನೇ ಯಾಕೆ ಭೂಮಿಗೆ ತಂದ? ಗಂಗೆಯ ಮಹತ್ವ ಏನು ಎನ್ನುವುದರ ಬಗ್ಗೆ ಈ ವಿಡಿಯೋದಲ್ಲಿ ನೋಡೋಣ. ಇಕ್ಷ್ವಾಕು ವಂಶದ ರಾಜ ಸಗರ ಅಯೋಧ್ಯೆ ನಗರವನ್ನು ಆಳುತ್ತಿದ್ದ. ಇವನಿಗೆ ಇಬ್ಬರು ಹೆಂಡತಿಯರು, ಕೇಶಿನಿ ಮತ್ತು ಸುಮತಿ. ಆದರೂ ಸಗರನಿಗೆ ಸಂತಾನವಿಲ್ಲದೆ ಕೊರಗುತ್ತಿದ್ದ. ಈ ಕಾರಣಕ್ಕಾಗಿ ಭೃಗು ಮಹರ್ಷಿಯಲ್ಲಿ ಸಗರ ಬೇಡಿಕೊಂಡ ಆಶೀರ್ವಾದದ ಫಲದಿಂದ ಆತನ ಇಬ್ಬರು ಹೆಂಡತಿಯರ ಬೇಡಿಕೆಯಂತೆ ಕೇಶಿನಿಗೆ ಒಬ್ಬ ಅಸಮಂಜಸ ಎನ್ನುವ ಮಗ ಹುಟ್ಟುತ್ತಾನೆ. ಅದೇ ರೀತಿಯಾಗಿ ಸುಮತಿ ಇವರಿಗೆ 60,000 ಮಕ್ಕಳು ಹುಟ್ಟುತ್ತಾರೆ. ಈ 60,000 ಮಕ್ಕಳು ಸಹ ಅತ್ಯಂತ ಬಲಶಾಲಿಗಳಾಗಿರುತ್ತಾರೆ. ಇವರ ಸಹಾಯದಿಂದ ಸಗರ ಅಶ್ವಮೇಧ ಯಾಗವನ್ನು ಕೈಗೊಳ್ಳಬೇಕೆಂದುಕೊಂಡ. ಅಶ್ವಮೇಧ ಯಾಗ ಎಂದರೆ ಯಾಗದ ಕುದುರೆ ಯಾವ ಯಾವ ರಾಜ್ಯಗಳಲ್ಲಿ ಪ್ರವೇಶಿಸುವುದೋ ಆ ರಾಜ್ಯದ ರಾಜ ಸಮರ್ಥನಿದ್ದಲ್ಲಿ ಆ ಕುದುರೆಯನ್ನು ಕಟ್ಟಿಹಾಕಿ ಆ ರಾಜ್ಯದ ರಾಜನೊಂದಿಗೆ ಯುದ್ಧ ಮಾಡಬೇಕಿತ್ತು. ಯುದ್ಧ ಮಾಡಲು ಸಮರ್ಥರಿಲ್ಲದವರು ಕುದುರೆಗೆ ಗೌರವ ನೀಡಿ ಯಾಗದ ಕುದುರೆಯ ರಾಜನಿಗೆ ಕಾಣಿಕೆಯನ್ನು ನೀಡಬೇಕಾಗಿತ್ತು. ಹೀಗೆ ಸಗರನು ಕೈಗೊಂಡ ಅಶ್ವಮೇಧ ಯಾಗದ ಕುದುರೆಯ ಪಾಲನೆಗಾಗಿ ಅವನ ಮಕ್ಕಳಾದ 60,000 ಮಕ್ಕಳೇ ರಕ್ಷಣೆಗೆ ನಿಂತರು. ಇದನ್ನು ಗಮನಿಸಿದ ಇಂದ್ರದೇವ ಸಗರನು ಈ ಅಶ್ವಮೇಧ ಯಾಗವನ್ನು ಪೂರ್ಣಗೊಳಿಸಿದಲ್ಲಿ ತನ್ನ ಪದವಿಗೆ ಚ್ಯುತಿ ಬರುವುದೆಂದು, ತನ್ನ ದೇವೇಂದ್ರನ ಸ್ಥಾನ ಸಗರನ ಪಾಲಾಗುವುದೆಂದು ಭಾವಿಸಿ ಸಗರನು ಯಾವುದೇ ಕಾರಣಕ್ಕಾಗಿ ಅಶ್ವಮೇಧ ಯಾಗವನ್ನು ಪೂರ್ಣಗೊಳಿಸಬಾರದೆಂಬ ಉದ್ದೇಶದಿಂದ ಇಂದ್ರನು ಆ ಯಾಗದ ಕುದುರೆಯನ್ನು ಕಪಿಲ ಮುನಿಗಳ ಆಶ್ರಮದಲ್ಲಿ ಆ ಋಷಿವರ್ಯರಿಗೆ ಗೊತ್ತಾಗದಂತೆ ಬಚ್ಚಿಡುತ್ತಾನೆ. ಇತ್ತ ಕಣ್ಮರೆಯಾದ ಯಾಗದ ಕುದುರೆಯನ್ನು ಅರಸುತ್ತಾ ಹುಡುಕುತ್ತಾ ಹೊರಟ ಸಗರನ 60,000 ಮಕ್ಕಳಿಗೆ ಯಾಗದ ಕುದುರೆ ಕಪಿಲ ಮುನಿಗಳ ಆಶ್ರಮದಲ್ಲಿ ಕಂಡು ಈ ಮುನಿವರ್ಯರೇ ಯಾಗದ ಕುದುರೆಯನ್ನು ಕಟ್ಟಿಹಾಕಿದ್ದಾರೆಂದು ಭಾವಿಸುತ್ತಾರೆ. ಧ್ಯಾನಸ್ಥರಾಗಿದ್ದ ಕಪಿಲ ಮುನಿಗಳಿಗೆ ಸಗರನ ಮಕ್ಕಳು ಲೇವಡಿ ಮಾಡಿ ನಿಂದಿಸಿ ಅವರ ಧ್ಯಾನಕ್ಕೆ ಭಂಗ ತರುತ್ತಾರೆ. ತಪೋಭಂಗಗೊಂಡ ಕಪಿಲ ಮುನಿಗಳು ಸಗರನ 60,000 ಮಕ್ಕಳನ್ನು ಒಂದೇ ಸಲಕ್ಕೆ ಅವರ ತಪೋಶಕ್ತಿಯಿಂದ ಸುಟ್ಟು ಭಸ್ಮ ಮಾಡಿಬಿಡುತ್ತಾರೆ. ಈ ವಿಷಯವನ್ನು ಅರಿತ ಸಗರ ಓಡೋಡಿ ಬಂದು ಕಪಿಲ ಮುನಿಗಳಲ್ಲಿ ಬೇಡಿಕೊಳ್ಳುತ್ತಾನೆ, ಮಕ್ಕಳನ್ನು ಬದುಕಿಸಲು ಬೇಡಿಕೊಳ್ಳುತ್ತಾನೆ. ಮಕ್ಕಳನ್ನು ಪುನಃ ಬದುಕಿಸಲು ಸಾಧ್ಯವಾಗದೆಂದು ತಿಳಿದ ಸಗರ ಆ 60,000 ಮಕ್ಕಳಿಗೆ ಮುಕ್ತಿಯನ್ನಾದರೂ ಮೋಕ್ಷವನ್ನಾದರೂ ನೀಡು ಎಂದು ಕಪಿಲ ಮುನಿಗಳಲ್ಲಿ ಬೇಡಿಕೊಳ್ಳುತ್ತಾರೆ. ಆಗ ಕಪಿಲ ಮುನಿಗಳು ಸಗರನಿಗೆ ದೇವಲೋಕದ ಗಂಗೆಯನ್ನು ಭೂಮಿಗೆ ತರಿಸಿ ಈ ಭಸ್ಮದ ಮೇಲೆ ಹರಿಸಿದಲ್ಲಿ ಇವರ ಮೋಕ್ಷ ಪ್ರಾಪ್ತಿಯಾಗುವುದೆಂದು ಸಲಹೆ ನೀಡುತ್ತಾರೆ. ಕಾಲಾನಂತರದಲ್ಲಿ ಸಗರನ ಮೊಮ್ಮಗನಾದ ಭಗೀರಥ ತನ್ನ ಪೂರ್ವಜರ ಮೋಕ್ಷ ಪ್ರಾಪ್ತಿಗಾಗಿ ತಪಸ್ಸುಗೈಯುತ್ತಾನೆ. ತಪಸ್ಸು ಮಾಡಿ ದೇವಲೋಕದ ಗಂಗೆಯನ್ನು ಭೂಮಿಗೆ ತರಲು ಒಪ್ಪಿಸುತ್ತಾನೆ. ಆಗ ಗಂಗೆ, ನಾನು ಭೂಮಿಗೇನೋ ಬರುತ್ತೇನೆ, ಆದರೆ ನನ್ನ ರಭಸದಿಂದ ಭೂಮಿಯೇ ಅಲ್ಲೋಲ ಕಲ್ಲೋಲವಾಗಿ ಭೂಮಿಯೇ ನಾಶವಾಗುವ ಸಂಭವವಿದೆ ಎಂದು ಎಚ್ಚರಿಕೆಯನ್ನು ನೀಡುತ್ತಾಳೆ. ಆಗ ಪುನಃ ಭಗೀರಥನು ಶಿವನನ್ನು ಪ್ರಾರ್ಥಿಸಿ ತಪಸ್ಸು ಮಾಡುತ್ತಾನೆ. ಗಂಗೆಯನ್ನು ಸುರಕ್ಷಿತವಾಗಿ ಭೂಮಿಗೆ ತರಲು ಸಹಾಯ ಬೇಡುತ್ತಾನೆ. ಭಗೀರಥನ ಕಠಿಣ ತಪಸ್ಸಿಗೆ ಒಲಿದ ಶಿವ ಗಂಗೆಯನ್ನು ಸುರಕ್ಷಿತವಾಗಿ ಭೂಮಿಗೆ ತರಲು ದೇವಲೋಕದಿಂದ ರಭಸವಾಗಿ ಮುನ್ನುಗ್ಗುತ್ತಿದ್ದ ಗಂಗೆಯನ್ನು ತನ್ನ ಜಡೆಯಲ್ಲಿ ಹಿಡಿದಿಡುತ್ತಾನೆ ಶಿವ. ಇದರಿಂದ ಪವಿತ್ರ ಗಂಗೆಯ ಅಹಂಕಾರವೂ ಕೂಡ ಕಡಿಮೆಯಾಗುತ್ತದೆ. ಹೀಗೆ ಪವಿತ್ರ ಗಂಗೆ ಶಿವನ ಜಟೆಯಲ್ಲಿ ಬಂಧಿತಳಾದಳು. ಬಹುತೇಕರು ಭಾವಿಸಿದಂತೆ ಗಂಗೆ ಶಿವನ ಹೆಂಡತಿಯಲ್ಲ. ಶಿವನ ಹೆಂಡತಿ ಆದಿಶಕ್ತಿ ಪರಾಶಕ್ತಿ ಪಾರ್ವತೀದೇವಿ ಮಾತ್ರ. ಇತ್ತ ಭಗೀರಥ ಶಿವನನ್ನು ಮತ್ತೆ ಪ್ರಾರ್ಥಿಸಿ ಪವಿತ್ರ ಗಂಗೆಯನ್ನು ತನ್ನೊಡನೆ ಕಳುಹಿಸಿಕೊಡಲು ಬೇಡಿಕೊಳ್ಳುತ್ತಾನೆ. ಹೀಗೆ ಭಗೀರಥನು ಗಂಗೆಯನ್ನು ಭೂಮಿಗೆ ತಂದ ಕಾರಣಕ್ಕಾಗಿ ಈ ಗಂಗೆಗೆ ಭಾಗೀರಥಿ ಎನ್ನುವ ಹೆಸರು ಕೂಡ ಇದೆ. ಹೀಗೆ ಶಿವನ ಜಟೆಯಿಂದ ಕಪಿಲ ಮುನಿಗಳ ಆಶ್ರಮದೆಡೆಗೆ ಭಗೀರಥನನ್ನು ಹಿಂಬಾಲಿಸಿ ರಭಸದಿಂದ ಸಾಗುತ್ತಿದ್ದ ಗಂಗೆ ದಾರಿಯ ಮಧ್ಯದಲ್ಲಿ ಜಹ್ನು ಎಂಬ ಋಷಿಮುನಿಯ ಆಶ್ರಮ ಗಂಗೆಯ ರಭಸಕ್ಕೆ ಕೊಚ್ಚಿ ಹೋಗುತ್ತದೆ. ಇದರಿಂದ ಕೋಪೋದ್ರಿಕ್ತರಾದ ಜಹ್ನು ಋಷಿಮುನಿಗಳು ಆ ಗಂಗೆಯನ್ನು ಒಂದೇ ಸಲಕ್ಕೆ ಆಪೋಷಣ ಮಾಡಿ ಕುಡಿದು ಬಿಡುತ್ತಾರೆ. ಇದರಿಂದ ಮತ್ತೆ ಚಿಂತಾಕ್ರಾಂತನಾದ ಭಗೀರಥ ಆ ಜಹ್ನು ಋಷಿಮುನಿಗಳಲ್ಲಿ ಕಾಡಿ ಬೇಡಿ ತನ್ನ ಪೂರ್ವಜರ ವೃತ್ತಾಂತವನ್ನೆಲ್ಲ ತಿಳಿಸಿ ಬೇಡಿಕೊಂಡಾಗ ಜಹ್ನು ಋಷಿಮುನಿಗಳು ಅವರ ಕಿವಿಯ ಮೂಲಕ ಗಂಗೆಯನ್ನು ಹೊರಬಿಡುತ್ತಾರೆ. ಈ ಕಾರಣಕ್ಕಾಗಿ ಈ ಗಂಗೆಯನ್ನು ಜಾಹ್ನವಿ ಎಂಬ ಹೆಸರಿನಿಂದಲೂ ಕರೆಯುತ್ತಾರೆ. ಹೀಗೆ ಭಗೀರಥ ತನ್ನ ಪೂರ್ವಜರ ಮೋಕ್ಷ ಪ್ರಾಪ್ತಿಗಾಗಿ ಎದುರಾದ ಎಲ್ಲ ಅಡೆತಡೆಗಳನ್ನು ಮೀರಿ ಎಲ್ಲ ಪ್ರಯತ್ನಗಳನ್ನು ಮಾಡಿ ಛಲಬಿಡದೆ ಗಂಗೆಯನ್ನು ತನ್ನ ಪೂರ್ವಜರ ಭಸ್ಮದ ಮೇಲೆ ಹರಿಸಿ ಅವರಿಗೆ ಮೋಕ್ಷ ಪ್ರಾಪ್ತಿಯಾಗುವಂತೆ ಮಾಡುತ್ತಾನೆ. ಹೀಗೆ ದೇವಲೋಕದ ಗಂಗೆ ದೇವಪ್ರಯಾಗದ ಮೂಲಕ ಬಂಗಾಳ ಕೊಲ್ಲಿಯ ಸಮುದ್ರದಲ್ಲಿ ಲೀನವಾಗುತ್ತಾಳೆ. ಭಗೀರಥ ತಮ್ಮ ಪೂರ್ವಜರ ಸದ್ಗತಿ, ಅವರ ಮೋಕ್ಷ ಪ್ರಾಪ್ತಿಗಾಗಿ ಗಂಗೆಯನ್ನೇ ಯಾಕೆ ಭೂಮಿಗೆ ತಂದ? ಕಪಿಲ ಮುನಿಗಳು ಗಂಗೆಯನ್ನೇ ಯಾಕೆ ಭೂಮಿಗೆ ಸಲಹೆ ನೀಡಿದರು ಎಂದರೆ, ಗಂಗೆಯಲ್ಲಿ ಔಷಧಿ ಗುಣವಿದೆ. ಪಾಪ ಪರಿಹಾರಕ್ಕಾಗಿ, ಸರ್ವ ರೋಗಗಳ ನಿವಾರಣೆಗಾಗಿ ಗಂಗೆಯಲ್ಲಿ ಮಿಂದು ಪುನೀತರಾಗುವ ಪರಿಪಾಠ ಈಗಲೂ ಇದೆ. ಇದೇ ಕಾರಣಕ್ಕಾಗಿ ಗಂಗಾ ಸ್ನಾನ ತುಂಗಾ ಪಾನ ಎಂಬ ನಾಣ್ಣುಡಿಯೂ ಇದೆ. ಸಾಯುವ ವ್ಯಕ್ತಿಯ ಬಾಯಲ್ಲಿ ಗಂಗಾಜಲ ಬಿಡುವ ಪರಿಪಾಠವೂ ಇದೆ. ಯಾವುದೇ ಶುಭ ಕಾರ್ಯಗಳಿಗೂ ಮುನ್ನ, ಯಾವುದೇ ಪೂಜೆಗೂ ಮುನ್ನ ಗಂಗಾ ಮಾತೆಯ ಪೂಜೆ ಪ್ರಾಶಸ್ತನೀಯ. ಹಾಗೆಯೇ ಗಂಗೆಗೆ ದೋಷವಿಲ್ಲ ಎನ್ನುತ್ತಾರೆ ಕೂಡ. ಇಂತಹ ಪರಮ ಪವಿತ್ರ ಗಂಗಾ ಮಾತೆಯನ್ನು ಸ್ವರ್ಗಲೋಕದಿಂದ ಭೂಮಿಗೆ ಇಳಿಸಿದ ಭಗೀರಥನ ಸತತ ಪ್ರಯತ್ನ ಮತ್ತು ಪ್ರಯಾಸದ ಪ್ರಯತ್ನದ ಈ ನಿದರ್ಶನ ನಮ್ಮೆಲ್ಲರಿಗೂ ಕೂಡ ಆದರ್ಶಪ್ರಾಯವಾಗಿದೆ. ಯಾವುದೇ ಕೆಲಸವನ್ನಾದರೂ ಸರಿ ಛಲ ಬಿಡದೆ ಸತತ ಪ್ರಯತ್ನ ಮಾಡಿದಲ್ಲಿ ನಮ್ಮ ಕಾರ್ಯ ಸಫಲವಾಗುವುದು. ಈ ಕಾರಣಕ್ಕಾಗಿಯೇ ಸತತ ಪ್ರಯತ್ನದ ಪರ್ಯಾಯವಾಗಿ ಭಗೀರಥ ಪ್ರಯತ್ನ ಎಂದು ಕರೆಯುವುದುಂಟು.
ಈ ವಿಡಿಯೋ ತಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.